Bailahogal ನಗರದ ಬಸವೇಶ್ವರ ಆಶ್ರಯ ಕಾಲೋನಿ ದೇವಲಾಪುರ ರಸ್ತೆಯ ಹತ್ತಿರ ಸಂಸ್ಕೃತಿ ಫೌಂಡೇಶನ್ ರವರ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಪ್ರಾರಂಭವಾಗಿದೆ. ಶಿವಾನಂದ್ ಕೋಲ್ಕರ್, ರಾಜು ಬೋಳನ್ನವರ್ ಹಾಗೂ ಮಲ್ಲಿಕಾರ್ಜುನ ಬಾಜಿ, ಆನಂದ್ ಪಾಟೀಲ್, ಯಲ್ಲಪ್ಪ ತಿಮ್ಮಪುರ್, ಅಭಿಷೇಕ್ ಬಡಂಕರ್ ಇನ್ನೂ ಅನೇಕ ಸ್ನೇಹಿತರು ಸೇರಿಕೊಂಡು ಚಿಕ್ಕ ವಯಸ್ಸಿನಿಂದ ಇವರು ಸಮಾಜದಲ್ಲಿರುವ ನಿರ್ಗತಿಕ ಜನರನ್ನ ನೋಡಿ ತಮ್ಮ ಕೈಲಾದಷ್ಟರ ಮಟ್ಟಿಗೆ ಸಹಾಯ ಮತ್ತು ಸೇವೆ ಮಾಡಬೇಕು ಎಂದು ಕನಸನ್ನು ಹೊತ್ತುಕೊಂಡು ನಿರಂತರ ಹದಿನೆಂಟು ವರ್ಷಗಳ ಕಾಲ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ನಿರಂತರವಾಗಿ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ ಎಂದು ಅವರು ಕಂಡಂತಹ ಕನಸನ್ನ ಇಂದು ನನಸಾಗಿಸಲು ಸಂಸ್ಕೃತಿ ಫೌಂಡೇಶನ್ ಈ ಸಂಸ್ಥೆಯ ಮುಖಾಂತರ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮವನ್ನು ಬೈಲಹೊಂಗಲ ನಗರದಲ್ಲಿ ಪ್ರಾರಂಭ ಮಾಡಿದ್ದಾರೆ. ನಿರಾಶ್ರಿತ ಅನಾಥ ಮಕ್ಕಳ ಮತ್ತು ವೃದ್ಧ ಜನರಿಗೆ ನೆಮ್ಮದಿ ಬದುಕನ್ನ ಕಟ್ಟಿಕೊಳ್ಳಲು ಒಂದು ಸಣ್ಣ ಅಳಿಲು ಸೇವೆಯಲ್ಲಿ ತಮ್ಮನ್ನ ತಾವು ಸಮಾಜ ಸೇವೆಗೆ ಸಮರ್ಪಿಸಿಕೊಂಡಿದ್ದಾರೆ. ಇಂದು ಮಹೇಶ್ ರುದ್ರಗೌಡ ಪಾಟೀಲ್ ಇವರ ಹದಿನಾಲ್ಕನೇ ವಿವಾಹ ವಾರ್ಷಿಕೋತ್ಸವದ ನಿಮಿತ್ತ ಮತ್ತು ಅವರ ತಾಯಿಯ ಪುಣ್ಯತಿಥಿ ನೆನಪಿಗೋಸ್ಕರ ಇಂದು ಅನಾಥಾಶ್ರಮದ ಮಕ್ಕಳಿಗೆ, ವೃದ್ಧರಿಗೆ ಉಚಿತ ದಾಸೋಹ ಮತ್ತು ಉಚಿತ ಬಟ್ಟೆ ನೀಡಿದರು ಮತ್ತು ತಮ್ಮ ಕುಟುಂಬ ಸಮೇತರಾಗಿ ಅನಾಥ ಮತ್ತು ವೃದ್ಧರ ಜೊತೆಗೆ ಒಂದು ದಿನದ ಸಮಯವನ್ನು ಕಳೆದು ತಮ್ಮ ಜೀವನದ ಸಂತೋಷ ಮತ್ತು ಕಷ್ಟಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸಮಾಜ ಸೇವೆಯನ್ನು ಮಾಡುತ್ತಿರುವ ಶಿವಾನಂದ ಕೋಲ್ಕರ್, ಮಲ್ಲಿಕಾರ್ಜುನ ಬಾಜಿ, ಆನಂದ್ ಪಾಟೀಲ್, ಸಂಸ್ಕೃತಿ ಫೌಂಡೇಶನ್ ರವರ ವೃದ್ಧಾಶ್ರಮ ಹಾಗೂ ಅನಾಥಾಶ್ರಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಲ್ಲರಿಗೂ ಸನ್ಮಾನ ಮಾಡಿದರು.
ಸರ್, ನೀವು ನಿಮ್ಮ ವಿವಾಹ ವಾರ್ಷಿಕೋತ್ಸವನ ಅನಾಥಾಶ್ರಮದಲ್ಲಿ
ಹೌದು. ಅಂದ್ರೆ ಏನಾಗಿತ್ತಂದ್ರೆ ಆ್ಯಕ್ಚುಲಿ ನಮ್ಮ ವಿವಾಹ ವಾರ್ಷಿಕೋತ್ಸವ ಆಯಿತು ಮೊನ್ನೆ. ನಮ್ದು ಇಪ್ಪತ್ತೇಳು ತಾರೀಕು ನಮ್ಮ ತಾಯಿಯವರು ಒಂದು ಪುಣ್ಯತಿಥಿ ಇತ್ತು. ಅದ್ರ ಅಂಗವಾಗಿ ಏನಾರು ಒಂದು ನಾವು ವೃದ್ಧಾಶ್ರಮದೊಳಗೆ ಏನಾರು ಒಂದು ಇದ್ರ ಅಂದ್ರೆ ನಮ್ಮ ಮನೆಯೊಳಗಂತಿ ಮಾಡ್ಕೋತಿರ್ತೇವೆ ವರ್ಷ. ಈ ಸಲ ಅವ್ರ ಜೊತೆ ನಾವು ಕಳೆದ ಕಾಲ ಕಳೆದ್ವಿ ಅಂತಂದ್ರೆ ಅವ್ರಿಗೂ ಒಂದು ಅನಾಥ ಭಾವನೆ ಒಂದು ಹೋಗೋ ಒಂದು ಹೋಗ್ತೈತೆ ಅನ್ನೋದು ಉದ್ದೇಶದಿಂದ ನಾವು ಸ್ವಲ್ಪ ಇದು ವಿಚಾರ ಮಾಡಿ ನಮ್ಮ ಮಿಸ್ಸಸ್ ಆಗಲಿ ನಮ್ಮ ಕುಟುಂಬ ಜೊತೆ ಮಾತಾಡಿಕೊಂಡು ಇದನ್ನ ಆಚರಣೆ ಮಾಡ್ಬೇಕಂತ ನಾನು ಆ್ಯಕ್ಚುಲಿ ಶಿವಾನಂದ್ ಕೋಲ್ಕರ್ ಸರ್ ಹತ್ರ ಮೊನ್ನೆ ಬಂದಿದ್ದೆ. ಹಿಂಗೆ ಹಿಂಗೆ ಅಂತಂದಾಗ ಅವ್ರು ಭಾಳ ಖುಷಿಯಿಂದ ಹೇಳಿದ್ರು ನಮಗೆ, ಇಲ್ಲ ಅವಶ್ಯ ಮಾಡ್ಕೊಳ್ರಿ, ನಮಗೊಂಥರ ಖುಷಿ ಅನಿಸ್ತದ, ಅವ್ರ ಜೊತೆ ಒಂದು ಕಾಲ ಕಳೆದ್ರೆ ಒಂದು ಸಂತೋಷ ಅನಿಸ್ತದ ಅನ್ನೋ ಉದ್ದೇಶದಿಂದ ನಾವು ಇದನ್ನ ಕಾರ್ಯಕ್ರಮ ಮಾಡಕ್ಕಂತ ಪ್ರಯತ್ನ.
ಸರ್, ನೀವು ದಿನ ನಿಮ್ಮ ಫ್ಯಾಮಿಲಿ ಜೊತೆ ಆ, ಸಮಯವನ್ನು ಕಳೀತೀರ.
ಹಾಂ,
ಇವತ್ತ ಅನಾಥ ವೃದ್ಧಾಶ್ರಮದಲ್ಲಿ ಯಾವ ರೀತಿ ಭಾವನೆ?
ಭಾಳ ನಮ್ಗೆ ಸಂತೋಷ ಆಯ್ತು. ಯಾಕಂದ್ರೆ ನಿಜವಾಗಿ ಹೇಳ್ಬೇಕು, ನಮ್ಮ ತಾಯಿನೂ ನಾವು ಕಳ್ಕೊಂಡೇವ್ರಿ. ಕಳ್ಕೊಂಡು ಒಂದು ಹದಿನಾಲ್ಕು ವರ್ಷ ಆಯ್ತು. ನಮ್ಮ ತಾಯಿಯವರು ಜಸ್ಟ್ ಜ ಎಲ್ಲ ಜನರ ಜೊತೆ ಬರೆಯುವಂಥ ಒಂದು ಸ್ವಭಾವ ಇತ್ತು ರೀ. ನಮಗೂ ಏನಂತಂದ್ರೆ ಈ ದೇವ್ರ ಬಗ್ಗೆ ಆಗಲಿ ಅಥವಾ ದೊಡ್ಡವ್ರ ಬಗ್ಗೆ ಬರೋ ಭಕ್ತಿ ಭಾವನೆ ಇರ್ತದೆ. ಇಂಥ ಸಮಾಜದೊಳಗೆ ಏನಾಯ್ತು, ಈಗ ಸಾಕಷ್ಟು ವೃದ್ಧಾಶ್ರಮದೊಳಗೆ ಏನಾಗಿತ್ತು ಅಂದ್ರೆ ನಮ್ಮ ಬೈಲಹೊಂಗಲ ಇನ್ನೂ ತನಕ ಯಾವ ಇದ್ದಿರ್ಕಿಲ್ಲ. ನಿಜವಾಗಿ ನನಗೆ ಆ್ಯಕ್ಚುಲಿ ಒಂದು ಕೆಲವು ದಿವಸ ನವೆಂಬರ್ ಒಂದನೇ ತಾರೀಕಿಗೆ ಟೈಮ್ನಾಗ ಕಾರ್ಯಕ್ರಮ ನಡೆಸೋ ಟೈಮ್ ಕರ್ವೆ ಅವರು ಒಂದು ಕಿತ್ತೂರು ಚೆನ್ನಮ್ಮ ಸಮಾಜ ಕಾರ್ಯಕ್ರಮ ನಾವು ನೋಡಕ್ಕೆ ಬರ್ತಿದ್ವಿ, ವರ್ಷ ಬರ್ತಿದ್ವಿ. ಅವ್ರು ಮಾಡೋದ ಜನಸೇವೆ ಸಾಕಷ್ಟು ಅದಾವ, ಇಲ್ಲ ಅನ್ನಂಗಿಲ್ಲ. ಅದ್ರೊಳಗೆ ಮೊನ್ನೆ ಒಂದು ವೃದ್ಧಾಶ್ರಮ ನಾವು ಮಾಡ್ತಾ ಇದ್ವಿ ಅಂದ್ರೆ ಭಾಳ ನಮ್ಗೆ ಖುಷಿ ಆಯ್ತು. ಆ ಖುಷಿ ಆದಂಥ ಸಂದರ್ಭದೊಳಗೆ ನಮ್ಗೆ ಆ್ಯಕ್ಚುಲಿ ಆಮೇಲೆ ನಾವು ಅವ್ರನ್ನ ಸಂಪರ್ಕ ಮಾಡಬೇಕು ಏನೋ ಅಂತ ನಮ್ಗೆ ಅದು ಟೈಮ್ ಇದಾಗಲಿಲ್ಲ. ಮೊನ್ನೆ ಏನಾಯ್ತು, ನಾವು ಒಂದು ಒಂದು ನಾಲ್ಕೈದು ವರ್ಷ ನಿಂತು ನಮ್ಗೆ ಆ್ಯಕ್ಚುಲಿ ಏನಂದ್ರೆ ನಾವು ಹುಟ್ಟಹಬ್ಬ ಮಾಡ್ಕೋತೀವಿ ಅಥವಾ ಇದು ಮಾಡ್ಕೋತೀವಿ, ನಾವೆಲ್ಲ ಹೋಟೆಲ್ನಾಗ ಬಿಂದಾಸ ಖರ್ಚು ಮಾಡಿ ಏನೆಲ್ಲ ತಿಂತೀವಿ. ಬಟ್ ಅನಾಥ ಇದ್ದವ್ರ ಜೊತೆ, ಅನಾಥ ಮಕ್ಳು ಇರ್ಬೋದು ಅಥವಾ ವೃದ್ಧ ವೃದ್ಧರಿದ್ದವ್ರ ಜೊತೆ ನಾವು ಕಾಲ ಕಳೆದ್ರೆ ಏನಾಗ್ತದೆ ಅಂತಂದ್ರೆ ಅವರಲ್ಲಿರುವಂಥ ಅನಾಥ ಭಾವನೆ ಅಂದ್ರೆ ಏನಾಗ್ತದೆ ಅಂತಂದ್ರೆ ನಮ್ಮಲ್ಲಿಗೂ ಇಂಥವ್ರು ಜನ ಬರ್ತಾರಲ್ಪ, ನಮ್ಮ ಮಕ್ಳು ಅಂತ ಅನ್ಬೋದು, ತಂದೆ ತಾಯಿ ಅಣ್ಣ ತಮ್ಮರ ಅನ್ನೋ ಅವ್ರ ಒಂದು ಭಾವನೆ ಬರ್ತಾರ ಅನ್ನೋ ಉದ್ದೇಶದಿಂದ ನಾವು ಇಲ್ಲೊಂದು ವೃದ್ಧಾಶ್ರಮದೊಳಗೆ ಈ ಸಲ ನಮ್ಮ ಅವ್ವ ನಮ್ಮ ತಾಯಿ ಪುಣ್ಯತಿಥಿ ಇಪ್ಪತ್ತೇಳನೇ ತಾರೀಕು ಇತ್ತು ರೀ. ಆಮೇಲೆ ನಮ್ದು ಇವತ್ತು ಮೂವತ್ತನೇ ತಾರೀಕಿಗೆ ನಿನ್ನೆ ಆ್ಯಕ್ಚುಲಿ ನೀವು ಯಾವ ವಾರ್ಷಿಕೋತ್ಸವ ಇತ್ತು. ಅದ್ರ ಸುಮ್ಮ ಎರಡು ಕೂಡ ಇಲ್ಲೇ ಸೆಲೆಬ್ರೇಷನ್ ಮಾಡಿದ ಅನ್ನೋ ಸಲುವಾಗಿ ನಾವು ಒಂದು ತಿಳ್ಕೊಂಡಾಗ ನಾವು ಭಾಳ ಸಂತೋಷದಿಂದ ಒಪ್ಕೊಂಡ್ರು. ಹಿಂಗಾಗಿ ಒಂದು ಸ ಒಂದು ಸ ಭೋಜನದ ವ್ಯವಸ್ಥೆ ಮಾಡೋಣ್ರಿ. ಅದ್ರ ಜೊತೆ ಅಂದಾಗ ಅವ್ರು ಇಲ್ಲಿ ಬರ್ರಿ ಅವಶ್ಯ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ನೀವು ಅವಶ್ಯ ಬಂದಾಗ ನಾವು ಇಲ್ಲಿ ಬಂದ ವ್ಯವಸ್ಥೆ ಮಾಡಿದ್ವಿ. ನಾವು ಹೇಳ್ಬೇಕಂದ್ರೆ ಶಿವಾನಂದ ಕೋಲ್ಕರ್ ಅವರು, ಮಲ್ಲಿಕಾರ್ಜುನ ಅವರು ಎಲ್ಲ ಅವರು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು. ನಾವು ಇವತ್ತೆಲ್ಲ ನೋಡಿ ಭಾಳ ಖುಷಿ ಆಯ್ತು. ಅವ್ರು ಮಾಡುವಂಥ ಕಾರ್ಯಗಳು ಏನದ ಅಂದ್ರೆ ಸಣ್ಣದಲ್ಲ. ನಾವು ಇವತ್ತು ಬಿಡ್ರಿ ನಮ್ದೇ ದೊಡ್ಡದಲ್ಲ, ಇವತ್ತು ಒಂದ್ ದಿವ್ಸ ಬಂದು ನಾವು ಇವತ್ತೊಂದು ದಿವ್ಸ ಭೋಜನದ ವ್ಯವಸ್ಥೆ ಮಾಡಿದೀವಿ, ಅದೇನು ದೊಡ್ಡದಲ್ಲ. ಬಟ್ ಅವ್ರು ದಿನನಿತ್ಯ ಕಾರ್ಯಗಳು ಮಾಡ್ತಾರೆ. ಈ ಆನಂದ್ ಅವ್ರು ನೋಡ್ರಿ, ಅವರೆಲ್ಲ ಮುಂಜಾನೆ ಸಂಜೆ ಅವ್ರ ಜೊತೆ ಇದ್ದು ಯಾರು ಮಾಡಂಗಿಲ್ಲ, ಮನಿ ಮಠ ಬಿಟ್ಟು ಯಾರು ಮಾಡಂಗಿಲ್ಲ. ಯಾರೋ ಒಂದು ಎಮ್ ಎಲ್ ಎಗಳಾಗ್ಲಿ ಪ್ರ ಪ್ರತಿನಿಧಿಗಳಾಗ್ಲಿ ಮಾಡಿದಂಥ ಕೆಲಸವನ್ನ ಇವ್ರು ಮಾಡತ್ತಾರ ಅಂತಂದ್ರೆ ಎಷ್ಟೋ ಮಠಮಾನ್ಯಗಳು ಅದಾವ. ಯಾರೋ ವೃದ್ಧಾಶ್ರಮ ಅನಾಥಾಶ್ರಮ ಯಾರು ಮಾಡ್ತಾ ಇಲ್ಲ. ಎಲ್ಲೆಲ್ಲೋ ನಮ್ಮ ತುಮಕೂರು ಸಿದ್ಧಗಂಗಾ ಮಠದೊಳಗ ಅಂತೆಲ್ಲ ನೋಡ್ತೀವಿ. ಬಟ್ ಇಲ್ಲಿ ಅದೊಂದು ಮಾಡ್ಬೇಕಾಗಿತ್ತು ಬೈಲಹೊಂಗಲದಲ್ಲಿ. ಅದ ಏನೋ ಒಂದು ಪ್ರೇರಣೆ ಅವ್ರಿಗೊಂದು. ಯಾಕಂದ್ರೆ ಅವ್ರಿಗೆ ಎಂತ ಪ್ರೇರಣೆ ಅಂತಂದ್ರೆ ಅವ್ರಂತ ಸಮಾಜದೊಳಗೆ ಬೆಳೆದಾರ, ಬೆಳೆದಂತ ಸಮಾಜಕ್ಕೆ ಅಂದ್ರೆ ನಿರ್ಗತಿಕರೇ ಆಗ್ಲಿ, ಅಲ್ಪರೇ ಆಗ್ಲಿ, ಅಸಹಾಯಕರೇ ಆಗ್ಲಿ ಸಹಾಯ ಮಾಡ್ಬೇಕು ಅನ್ನೋ ಗುಣ ಅದಲ್ಲ. ಅದ ಗುಣನ ಒಂದು ಆಶ್ರಮ ಕಟ್ಲಿಕ್ಕೆ ಅವ್ರಿಗೆ ಒಂದು ಸಹಾಯ ಮಾಡ್ತು, ಪ್ರೇರಣೆ ಬಂತು. ಆ ಪ್ರೇರಣೆ ಬಹಳ ಖುಷಿ ಅನಿಸ್ತದ. ನಾವ್ ಹೇಳಿದ್ವಲ್ಲ ನಮ್ದು ಇದೇನ್ ದೊಡ್ಡದಲ್ಲ, ನಮ್ಗೆ ಇದನ್ನ ನೋಡಿದ್ರೆ ಏನ್ ಅನಿಸ್ತದ ಅಂತಂದ್ರೆ ಮುಂದಿನ ಸಲ ನೋಡ್ರಿ ಯಾರು ವೃದ್ಧಾಶ್ರಮಕ್ಕೆ ಬರಬಾರ್ದು, ಅವ್ರು ಹೇಳಿದ್ರು ನಮ್ಗೆ ವೃದ್ಧಾಶ್ರಮ ಬರಬಾರ್ದು, ಬಟ್ ಅವ್ರು ಅನಿವಾರ್ಯವಾಗಿ ಅವ್ರು ನಿರ್ಗತಿಕ ಆದಾಗ ಅವ್ರು ನಾವು ಕರ್ಕೊಂಡ್ ಬಂದು ಇಲ್ಲಿ ನಿಲ್ಲಿಸ್ಬೇಕಾಗ್ತದ ಅಂದಾಗ ನಮ್ಗೆ ಇನ್ನೂ ಖುಷಿ ಅನಿಸ್ತು. ಮುಂದಿನ ಸಲಾನು ಸಹಿತ ನಮ್ಗೆ ಏನಾಗ್ತದ ಅಂತಂದ್ರೆ ನಮ್ ಇನ್ನೂ ಓಣಿ ಬಳಗವನ್ನ ನಮಗ್ ಸಂಬಂಧಪಟ್ಟಂತ ಬಳಗ ಓಣಿ ಬಳಗ ಬಂದಾರ್ರಿ, ನಮ್ಗೆಲ್ಲ ಜಂಗಿನ ಮಠದ ಬಂದಾರ, ಕಲ್ಲೂರವ್ರು, ನಿರ್ಮಲ್ ಅವ್ರು ಬಂದಾರ, ಮತ್ತು ಆಮೇಲೆ ನಮ್ಮ ಫ್ರೆಂಡ್ಸ್ ಬಂದಾರ್ರಿ, ರವಿ ಅವ್ರು ಬಂದಾರ, ಉಮೇಶ್ ಅವ್ರು ಬಂದಾರ, ಉಮೇಶ್ ಎಲ್ಲ ಹುಡುಗರೆಲ್ಲ ಬಂದಾರ. ಎಲ್ಲ ಒಂಥರ ಕಾಲ ಕಳೆಯಕತ್ತವಲ್ಲ, ಎಲ್ಲ ಖುಷಿ ಅನ್ಸದ ಅವ್ರಿಗೂ ಒಂಥರ ಇದು ನೋಡಿ ಅನ್ಸುತ್ತ. ಮತ್ತು ಅನಾಥ ವೃದ್ಧರು ಇದ್ದವ್ರಿಗೆ ಇದನ್ನೆಲ್ಲ ನೋಡಿ ನಮ್ಮವ್ರು ಏನೋ ಬಂದಾರಪ್ಪ, ನಮ್ಮ ಮಕ್ಕಳು ನಾವು ಮರಿಬೇಕಲ್ಲ ಅನ್ನೋ ಒಂದು ಭಾವನೆಯಿಂದ ಇವರು ಅಷ್ಟೇ ಸಂಘಟಕರು ಏನ್ ಮಾಡತ್ತಾರ ಅಂತಂದ್ರ, ಅವ್ರು ನಾವು ಕೇಳ್ತಾ ಇದ್ವಿ ಊಟದೆಲ್ಲ ಚಂದಾಗಿದೆ. ಅವ್ರು ಏನ್ರಿ ನಮ್ಮ ಮನ್ಯಾಗ ಹೆಚ್ಚಿಗೆ ನಮಗಿಲ್ಲ ಊಟದ ವ್ಯವಸ್ಥೆ ಕೇಳ್ಕೆದಾಗ ಟೈಮ್ ಟು ಟೈಮ್ ಚಾ ಕೊಡ್ತಾರ, ಆಮೇಲೆ ನಮ್ಗೆ ಕರ್ಕೊಂಡ್ ಅಡ್ಡಾಡ್ತಾರ, ನಡ್ಯಾಕ ಆಗಂಗಿಲ್ಲ ಅಂತ ಒಂದು ಪರಿಸ್ಥಿತಿ ಒಳಗೆ ಅವ್ರನ್ನೆಲ್ಲ ನೋಡ್ಕೋತಾರಲ್ಲ ಹಗಲಿ ರಾತ್ರಿ, ಅದು ಭಾಳ ನಮ್ಗೆ ಖುಷಿ ಅನಿಸ್ತದ. ಇಷ್ಟ ಹೇಳಕ್ ನಮ್ಗೆ ಭಾಳ ಸಂತೋಷ
ಸರ್, ಇದ್ರ ಈ ವಾಹಿನಿ ಮುಖಾಂತರ.
ಸರ್. ವಾಹಿನಿ ಮುಖಾಂತರ ಅಂದ್ರೆ ಏನ್ರಿ, ಆಕ್ಚುಲಿ ಏನಂತಂದ್ರೆ ನಾವ್ ಎಲ್ಲರಿಗೂ ಒಬ್ರಿಗೆ ಏನಂತಂದ್ರೆ ಮೊದಲು ಯಾರೋ ಬರ್ತಡೇ ಆಗ್ಲಿ ವಿವಾಹ ಯಾರು ಮಾಡ್ಕೋತಿರ್ಲಿಲ್ಲ. ಇತ್ಲಾಗ ಎಲ್ಲರೂ ನಾವು ಹೋಟೆಲ್ನಲ್ಲಿ ರೆಸ್ಟೋರೆಂಟ್ ಅಲ್ಲಿ ಮಾಡ್ತೀವಿ, ಸಾವಿರಾರು ರೂಪಾಯಿ ಅಲ್ಲೆಲ್ಲ ಖರ್ಚು ಮಾಡ್ತೀವಿ, ಅದೆಲ್ಲ ಇರ್ತದ. ನಮ್ಮ ಫ್ರೆಂಡ್ಸ್ ಹೋದಾಗ ಸಹಿತ ಊಟ ಗೀಟ ಎಲ್ಲ ನಾವು ಮಾಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಬಟ್ ಇಲ್ಲಿ ಏನಾಗ್ತದ ಅಂತಂದ್ರೆ ಒಂದು ಹುಟ್ಟಹಬ್ಬ ಇರ್ಬೋದು, ಮಕ್ಕಳ ಬರ್ತಡೇ ಇರ್ಬೋದು, ಅಥವಾ ನಮ್ಮ ಇವ್ ನಮ್ಮಂತ ದೊಡ್ಡವ್ರ ವಿವಾಹ ವಾರ್ಷಿಕೋತ್ಸವ ಇರ್ಬೋದು, ಅದನ್ನ ನಾವು ಇಲ್ಲಿ ವೃದ್ಧಾಶ್ರಮದೊಳಗೆ ಮಾಡಿದ್ವಿ ಅಂತಂದ್ರೆ ಏನಾಗ್ತದೆ ಅಂತಂದ್ರೆ ಅವ್ರಿಗೆ ಇಲ್ಲಿ ಯಾವುದು ನಮ್ಮ ಸಂಸ್ಕೃತಿ ಫೌಂಡೇಶನ್ ಅವ್ರು ಮಾಡಿರುವಂತ ಈ ವೃದ್ಧಾಶ್ರಮದೊಳಗ ತಾವು ಕೂಡ ಇಲ್ಲಿ ಬರ್ರಿ, ಬಂದ ಮಕ್ಳು ಕರ್ಕೊಂಡ್ ಬರ್ರಿ, ಮಕ್ಳು ಕರ್ಕೊಂಡ್ ಬಂದ ಬರ್ತಡೇ ಮಾಡ್ಕೋದ್ರ ಅಂತಂದ್ರ ಅವ್ರು ವೃದ್ಧ ಅವ್ರ ಗೊತ್ತಾಗ್ತದ ಇಂಥದ್ ಏನ್ ಯಾಕೆ ಇಲ್ಲಿ ಏನ್ ನಡ್ಯಾಕತೈತಿ, ಈ ನಮ್ಮ ತಂದೆ ತಾಯಿಗೂ ನಾವು ಇಂಥದ್ ಮಾಡಬಾರ್ದಲ್ಲ, ಅವ್ರು ಇಲ್ಲಿ ತರುವಂತ ಪರಿಸ್ಥಿತಿ ಬರಬಾರ್ದು. ನಾವ್ ಇಲ್ಲಿ ಬಂದವ್ರಿಗೆ ನಾವು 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 ಒಂದ್ ಒಂದು ದಿವ್ಸ ಬಂದ ಅವ್ರ ಜೊತೆ ಕಾಲ್ಕಾರ ಮಾಡಿದ್ವು ಅಂತಂದ್ರ ಅವರೆಲ್ಲ ನೋಡ್ರಿ ಅಮ್ಮಗಳು ಈ ಬಂದಂತ ಮಕ್ಕಳನ್ನೆಲ್ಲ ಎತ್ಕೊಂಡ್ ತೊಡಿ ಮೇಲೆ ಇಟ್ಕೊಳಕತ್ತಾರ, ಅವ್ರೊಂದು ಖುಷಿ ಇಲ್ಲ ಅದ ಅಂತ ಖುಷಿ. ಇದನ್ನ ನೀವು ಎಲ್ಲಾರು ಎಲ್ಲ ಬರ್ರಿ, ಎಲ್ಲಾರು ಸಂಘಟನೆ ಯಾರು ಇದ್ರು ನಮ್ಮ ಎಲ್ಲ ನಮ್ಮ ಫ್ರೆಂಡ್ಸು ಹೇಳ್ತೀವಿ, ಅಥವಾ ನೇಬರ್ಸು ಅಥವಾ ನಮ್ಗ ನಮ್ಮ ಬೈಲಹೊಂಗಲ ಸುತ್ತಮುತ್ತ ಎಲ್ಲ ತಾಲೂಕಿನ ಸುತ್ತಮುತ್ತ ಇದ್ದವ್ರು ಬರ್ರಿ ತಿಂಗಳಿಗೆ. ಎಲ್ಲ ವ್ಯವಸ್ಥೆ ಎಲ್ಲ ಚೆಕ್ ಮಾಡ್ಯಾರ, ಎಲ್ಲ ಫ್ರೆಶ್
ಹೌದ್ರಿ.
ಹಾ ಇಲ್ಲ ಬೈಲಹೊಂಗಲ ಒಂದು ಆಗ್ಬೇಕಾಗಿತ್ತು ಇದ ಎಲ್ಲ ಅವ್ರ ಪ್ರಯತ್ನದಿಂದ ಭಾಳ ಚಲೋ ಆಗೈತೆ ನೋಡ್ರಿ ಹ್ಮ್ ಇಷ್ಟೆಲ್ಲ ಮಾಡೋದಂದ್ರ ಸಣ್ಣ ವಿಷಯ ಅಲ್ಲ.
ಹ್ಞೂ ಹ್ಞೂ ಆಯ್ತು ಬಿಡ್ರಿಪ್ಪ, ಸಾಕು. ಹೌದ್ರಿ, ಆಗುಲ್ರಿ.
ಒಂದ್ ಮನೆತನ ನಡ್ಸಕ್ ಆಗೋಲ್ಲ ನಮ್ಗೆ. ನಾಲ್ಕು ದಿವ್ಸ ಯಾರು ಬಂದ್ರ ನಮಗ ಅಸ್ವಸ್ಥ ಆಕಿರ್ತೈತಿ.
ಹೌದ್ರಿ, ಹೌದ್ರಿ.
ಅಂತದ್ರೊಳಗೆ ಇಷ್ಟೆಲ್ಲ ಮತ್ತೆ ದೊಡ್ಡ ಇದನ್ನ ಮಾಡಿ ಪ್ರಯತ್ನ ಮಾಡಿ ಎಲ್ಲ ಕಬ್ಬು ತಗೊಂಡು
ಇರ್ತಾರ್ರಿ. ಹ್ಞೂ.
ಎಲ್ಲ ವ್ಯವಸ್ಥೆ ಮಾಡಿದಾರೆ, ಭಾಳ ಚಲೋ. ಇವ್ರದ್ದು ಅದ ಊರು ಉಮೇಶ್ ಫೋಟೋ ತಗೊಂಡು.
ಸ್ಟಾರ್ಟ್ ಮಾಡ್ಲಿ ಹಂಗಾರ ಹೋಳ್ಗಿ.
ಹ್ಮ್.
ಸರ್ ಕಣ್ಣು
ಅಲ್ಲಿ
ನಾ ಸುದ್ದಿ ನಾ ಸುದ್ದಿ ಮಾಡಿ ಕಳ್ಸ್ತೀನಿ.
ಇಂಪಾರ್ಟೆಂಟ್ ಬೇಕಾದಂಗ ಅವರೆಲ್ಲ ಮಕ್ಕಳನ್ನ ತಿಳ್ಕೊಳ್ಳೋದ್ರಿ. ಹೊರಗಿನವ್ರೆಲ್ಲ ತಲೆಯಾಗ ಬಿಟ್ಟು ಬಿಡೋದಿಲ್ಲ, ಒಳಗಿಂದೆಲ್ಲ ಬಂದು ಮನಸ್ಸಿಂದೆಲ್ಲ ಸಮಸ್ಯೆ ಎತ್ಕೊಳ್ಳೋಂಗಿಲ್ಲ. ಹಾ ಮಾಡ್ತಾರೆ ಎಲ್ಲ, ಮತ್ತೆ ಚಲೋ ತಂಗಿ ಮಾಡ್ತಾರೆ. ಮನ್ಯಾಗ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇವ್ರಾದ್ರ ಎಲ್ಲ ನೀವು ಮಕ್ಕಳಪ್ಪ ಅಂತ ಹೇಳುದ್ರಲ್ಲ, ಹೌದಿಲ್ಲ? ಮನ್ಯಾನ ಮಕ್ಕಳೊಮ್ಮೆ ಸಹಾಯ ಮಾಡ್ತಾರ, ಮಾಡಂಗಿಲ್ಲ. ಇವರೆಲ್ಲ ನಿಮ್ಗೆ ಮಾಡತ್ತಾರ. ಯಾಕಂದ್ರೆ ಒಂದಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾರಂದ್ರೆ ನೀವು ಚಿಂತೆಯಾಗಿ ಉಳಿಬೇಡ್ರಿ. ಹಾ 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 ಅಷ್ಟೇ. ಚೆನ್ನಾಗಿ ಊಟ ಮಾಡಿ ಆರಾಮ್ ಅಡ್ಡಾಡ್ಕೊಂತ ಎಲ್ಲಾರು ಒಬ್ರಿಗೊಬ್ರು ಇರ್ತಾರೆ, ಮಾತಾಡ್ಕೊಂತ ಧೈರ್ಯ ಮಾಡ್ಕೊಂತ ಇರೋದು. ಹಂಗ ಏನ ಸಮಸ್ಯೆ ಇದ್ರೆ ಹೇಳೋರು, ಅವರೆಲ್ಲ ಮಾಡ್ತಿರ್ತಾರ. ಹಾ ಸಂತೋಷ್ ಅಡ್ರೆಸ್ ಏನ್ ಮಾಡ್ತೀರಿ ಮೊದಲು?
ಏಳು
ಮೆಕ್ಯಾನಿಕಲ್ ಕೆಲಸ ಮಾಡ್ತೀರಿ. ಹಾಂ, ಟೂ ವೀಲರ್ ಮೆಕ್ಯಾನಿಕಲ್. ಹಾಂ,
ಭಾರಿ ಬೈಲಹೊಂಗಲದಾಗ two wheeler first class mechanical mechanical.
ಹೌದ್ರಿ. ಹ್ಮ್
ಬಾಯಿ ಒಂದು
ಮಾತಾಡಕ ಇದಾಗಂಗಿಲ್ಲ.
ನೋವು ಕೈ
ಹಾಂ, ಮುಸ್ತದಿರಲ್ಲ. ಹಾಂ, ಇದು ಮಾಡಿ ಮಾಡಿ ಮಾಡಿ.
ಮುರಿದೋತ್ರಿ ಅದು ಸ್ವಲ್ಪ
ಹ್ಮ್ ಹೌದು. ಎಲ್ಲ ಇಲ್ಲ ಆರಾಮ ಐತ್ರಲ್ಲ, ಚಲೋ ಐತಿ.
ಎಲ್ಲ ಮಾಡಿ ಗುಳಿಗೆ ಏನಿಲ್ಲ, ಡಾಕ್ಟ್ರ್ ಇಲ್ಲೇ ಬರ್ತಾರೆ.
ಎಲ್ಲ ಇಂಜೆಕ್ಷನ್ ಮಾಡಿಸಿ ಗುಳಿಗೆ ಮಾ ಹಾಂ ಹಾಂ ಬಂದೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಎಲ್ಲ ಊಟದ ವ್ಯವಸ್ಥೆ ಅದು ಎಲ್ಲ ಭಾರಿ ಚಲೋ ಮಾಡ್ತಾರೆ ಬಿಡಲ್ಲ ವ್ಯವಸ್ಥೆ.
ಹಾಂ, ಆರಾಮ. ಇಟ್ಟು ಮಾತಾಡೋದು
ಬರ್ತಿರ್ಕಿಲ್ಲ, ಅದನ್ನ ಆಗ್ತಿದ್ರ ಆನಂದ್ ಅವ್ರು ಇಷ್ಟು ಮಾತಾಡಕ್ ಬರ್ತಿರ್ಕಿಲ್ರಿ.
ಮೊನ್ನೆ ಡಾಕ್ಟ್ರು ಬಂದರು, ಹೇಳಿಲ್ಲ ಹಿಂಗಾಗಿ ಮತ್ತೆ
ಹ್ಮ್ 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 ಹಾಂ ಹಾಂ ಹಾಂ
ಇಂಗ್ಲೀಷ್ ಬರಲಿಲ್ಲ. ಇಂಜೆಕ್ಷನ್ ಗುಳಿಗೆ ಕೊಟ್ಟರೆ ಆರಾಮ.
ಹಾಂ ಅದನ್ನ ಆಗ್ತಿರಿ, ಚಲೋ ಅನ್ನಿಸ್ತದಲ್ಲ. ಏ ಭಾಳ ಇಲ್ಲ, ನಮ್ಮೂರು ಖುಷಿ ಭಾಳ ಅನಿಸ್ತಲ್ಲ ನಿಮ್ಗೆ ನೋಡಿ. ಒಂದು ಬೈಲಹೊಂಗಲದಾಗ ಆಗ್ಬೇಕಾಗಿತ್ತು ಅದ.
ಆಗ
ನಾಲ್ಕು ಜನರು ಎಷ್ಟೋ ಬಡಬಗ್ಗರಿಗೆ ಆಗಲಿ ಮಕ್ಳಿದ್ದವ್ರು ಇದೊಂದು ಭಾಳ ದೊಡ್ಡ ಸಹಾಯ ಆಕೈತಿ. ಮಲ್ಕಾಜಿ ಅವರು ಇವರು ಎಲ್ಲ ಚಲೋ ವ್ಯವಸ್ಥೆ ಮಾಡಿದಾರೆ.
ಆಯ್ತು.
ಹಾಂ, ಆರಾಮಿರಿ, ಯಾ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ, ಎಲ್ಲ
ಅವರ ಮಕ್ಳ ಅವರ ತಂದೆ ತಾಯಿ ಅನ್ನೋದಿಲ್ಲ, ಇವ್ರು ಏನು ಮಾಡ್ತಾರಲ್ಲ, ಹಾಂ ಕಡಿಮೆ ಅದು ಏನೂ ಇಲ್ಲ.
ಅದು ಏನು ಕಡಿಮೆ ಇಲ್ಲ.
ಅಲ್ಲ, ಮನ್ಯಾನ್ಕಿಂತ ಚಲೋ ಮಾಡ್ತಾರೆ ಅಡುಗೆ ಎಲ್ಲ.
ಆರಾಮ ಮನ್ಯಾಗ ಇನ್ನೂ ಒಂದು ತಾಸು ಆಗ್ಬೋದು.
ಹ್ಞೂ ಹಾಂ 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 ಇಲ್ಲಿ ಕರೆಕ್ಟ್ ಟೈಮ್.
ನಾವು ಮಾಡ್ತೇವೆ ನಾವು.
ಹಾಂ ಹಾಂ.